ಇವತ್ತಿನಿಂದ ಕೆಟ್ಟ ಕರಾಳ ಒಂದು ದಲಿತರ ಮೇಲೆ ಅವರೊಂದು ಅನ್ಯಾಯ ಬಗ್ಗೆ ಹೆಚ್ಚಿಗೆ ಇವತ್ತು ರಾಜಕೀಯ ಭರಿಸೋದು ಬೇಡ ಇದರಲ್ಲಿ ರಾಜಕೀಯ ಭರಿಸ ಇವತ್ತು ಏನು ಎನ್ ಜಿ ಅವರೆಲ್ಲ ಇದ್ರೆಲ್ಲ ಆದಷ್ಟು ಬೇಗ ಅವ್ರು ಗುಣ್ಮು ಗುಣ್ಮುಖಾಗಿ ಹೊರಬರಲಿ ಆಮೇಲೆ ಇದರ ಬಗ್ಗೆ ಚರ್ಚೆ ಮಾಡೋ ಒಳ್ಳೆಯದು ಒಂದೇ ಒಂದು ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀವಿ ಬಸವಣ್ಣವರು ಹಣ್ಣು ಸತ್ಮ ಮಾಡಿದಂಥ ಅವ್ರು ಏನು ಉದ್ದೇಶ ಮಾಡಿರ್ತಕ್ಕಂಥ ಸಂಪೂರ್ಣ ಕಡ್ಲಿಪೆಟ್ಟು ಹಾಕಿ ಪ್ರತಿಯೆಲ್ಲ ಸಮಾಜದವರು ಇದನ್ನೊಂದು ಗಂಭೀರವಾಗಿ ಪರಿಗಣಿಸಿ ಇಂಥ ಕೊಲೆಕರಿಗೆ ಒಂದು ದೊಡ್ಡ ಪ್ರಮಾಣ ಶಿಕ್ಷೆ ಆಗಬೇಕಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ ವಿಶೇಷವಾಗಿ ಇಲ್ಲಿ ಬಂದ ನಂತರ ಗೊತ್ತಾಯಿತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡಿದ ನಂತರ ಇನ್ನೂ ಮೂರ್ನಾಲ್ಕು ಜನ ಇವತ್ತು ಬದುಕ ಹೇಳಕ್ಕೆ ಗೊತ್ತಾಯಿತು ಭಾಳ ಸಂತೋಷ ಆ ಜಿಲ್ಲಾಡಳಿತದಲ್ಲಿ ಕೆಲವೊಂದು ಬಗ್ಗೆ ಕಂಪ್ಲೀಟ್ ಮಾಡಿದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಈ ಸಂದರ್ಭ ಅಲ್ಲ ನಮ್ಮ ಈಗ ಎಸ್ ಎಸ್ ಟಿ ಕಮಿ ಕಮಿಟಿಯ ಅಧ್ಯಕ್ಷದಂತಹ ಕೃಷ್ಣಮೂರ್ತಿ ಅವರು ಬರ್ತಾರೆ ಆ ಕಮಿಟಿಯಲ್ಲಿ ನಾನು ಮೆಂಬರ್ ಇದ್ದೇನೆ ನಾಳೆ ಮೀಟಿಂಗ್ ಇದೆ ಬೆಂಗಳೂರು ಮೀಟಿಂಗ್ ಇದೆ ಅದು ಬೆಂಗಳೂರು ಮೀಟಿಂಗಲ್ಲಿ ಚರ್ಚೆ ಮಾಡಿಕೊಂಡು ಈ ತಪ್ಪು ಮಾಡಿದ ಅಧಿಕಾರಿ ಬಗ್ಗೆ ಏನು ಮಾಡಬೇಕು ಅನ್ನೋ ಕಮಿಟಿ ಸಮ ಚರ್ಚಿಸಿ ನಿರ್ಣಯ ತೋತೀವಿ ಇದು ಇದ್ರ ಬಗ್ಗೆ ಈ ಬಡ ಕುಟುಂಬಕ್ಕೆ ವಿಶೇಷವಾದ ದಲಿತ ಕುಟುಂಬಕ್ಕೆ ಪರಿಹಾರ ಬಗ್ಗೆ ಮುಖ್ಯಮಂತ್ರಿ ಜೋಡೆ ಮತ್ತು ಸಮಾಜ ಕಲ್ಯಾಣ ಸಚಿವ ಚರ್ಚೆ ಮಾಡ್ಕೊಂಡು ಈ ಈ ಒಂದು ಹಾಸ್ಪಿಟ್ಲ್ ವೆಚ್ಚ ಮತ್ತು ಅಲ್ಲಿ ಆದಂಥ ಅನಾಹುತ ಆದಂಥ ಅವ್ರ ಹಾನಿ ಎಲ್ಲ ಸರಿಪಡಿಸಿ ಸರ್ಕಾರದ ಬಗ್ಗೆ ಒತ್ತಾಯ ಮಾಡ್ತೀವಿ ನಾವು ಕಲ್ಯಾಣ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋದೇ ಗಂಭೀರ ಆರೋಪ ಅದೇ ಅದೇ ನಾವು ಈಗ ಗೊತ್ತಾಯಿತು ಅದು ನಾಳೆ ಎಸ್ ಎಸ್ ಟಿ ಕಮಿಟಿ ಚೇ ನಮ್ಮ ಚೇರ್ಮನ್ ಬರ್ತಾರೆ ಈಗ ಬಂದ್ರೆ ಐ ಬಿ ಎಲ್ ಇದ್ದಾರೆ ಅದು ಬಂದದ್ದು ನಾಳೆ ಇಪ್ಪತ್ತು ನಾಳೆ ನಾಳೆ ಮೀಟಿಂಗ್ ನಾನು ಕಮಿಟಿ ಮೆಂಬರು ಚರ್ಚೆ ಮಾಡ್ಕೊಂಡು ಯಾರು ಅಧಿಕೃತ ಕ್ರಮ ತಗೊಳಕ್ಕೆ ನಾವು ಸರಿ ನಾವು ಒಂದೇ ಮಾತು ಈ ಥರಲ್ಲಿ ರಾಜಕೀಯ ಬರೆಸೋ ಬೇಡ ಈ ಈ ವೇದಿಕೆ ಈ ವೇದಿಕೆಯಲ್ಲಿ ಅವ್ರಿಗೆ ಒಳ್ಳೆಯದಾಗಲಿ ಯಾರೋ ಯಾರಿಗೂ ಎಲ್ಲರಿಗೂ ಹೊರಗೆ ಬರಲಿ ಆಮೇಲೆ ಚರ್ಚೆ ಮಾಡೋ ಆಮೇಲೆ ಬೇರೆ ವೇದಿಕೆಯಲ್ಲಿ ಮಾತಾಡ್ತೀವಿ ಇಲ್ಲಿ ಸಂಪೂರ್ಣವಾಗಿ ಒಂದು ದಲಿತ ಸಮಾಜಕ್ಕೆ ಎಲ್ಲ ಹಿಂದೂ ಜನಾಂಗಕ್ಕೆ ಒಂದು ಗಟ್ಟಿಯಾಗಿ ನಾವು ನಿಂತು ಪಾಣ ಒಂದು ಮೆಸೇಜ್ ಕೊಡಲಿಕ್ಕೆ ಬಂದಿದ್ದೀವಿ ಆರ್ಥಿಕ ಸಾಯಬಾ ತಂದಿದೆ ಏನು ಬಗ್ಗೆ ನಾವು ಚರ್ಚೆ ಮಾಡ್ಕೊಂಡು ನಮ್ಮ ವ್ಯಕ್ತಿಕರಣ ಮಾಡ್ತೇವೆ ಸರ್ಕಾರ ಮಾಡಿಸ್ತೇವೆ ನಾವು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು